Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
Camera ಹಿಂದೆ ತಳ
ಎಲ್ಲಿ ಹೋಯ್ತದು?
ತಗಡೆ ಇವ್ರ ಕ್ಯಾಮ್ರಾ, ತಗಡೆ ನಿನ್ ಕ್ಯಾಮ್ರಾ.
ಫೋಟೋ ಇಟ್ಕೊಳ್ಳಿ. ಇದು ಇದು ತಗೊಳ್ಳಿ, ಫೋಟೋ ತಗೊಳ್ಳಿ. ಹಾಂ, thank you sir.
Sir, ಇವ್ರು ಚೂರು ಹಿಂದಕ್ಕೆ ನಿಂತ್ಕೊಂಡು.
ಡಾಕ್ಟ್ರು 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 ಕೊಡ್ತಾ ಇರೋದು.
ಸರ್ಕಾರದಿಂದ
ಕೆಲಸ ಕೆಲಸ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ಕೆಲಸ ಕೊಡ್ತಾರೆ.
ಆ ಅಮ್ಮನ ಒಂಚೂರು ಮುಂದಕ್ಕೆ ಬರಕ್ಕೆ ಹೇಳಿ ಸರ್.
ಆಯ್ತು, ಮಾಡಿಸ್ಕೊಳ್ಳಿ.
ಅಪ್ಪಾಜಿ, ಈಗ ಇವ್ರದ್ದು ಎ ಸಿ ಅವರು ಆರ್ಡರ್ ಮಾಡಿದ್ದಾರೆ.
ಧೈರ್ಯ ಧೈರ್ಯವಾಗಿ.
ಪಾಪ ಇದು ಕೇಸ್ ನಡೀತೈತೆ, ಖಾತೆ ಮಾಡ್ಕೊಡ್ತಾರೆ.
ಯಾರು?
ಇವ್ ನೋಡ್ರಿ, ಇದು ಇಷ್ಟೇ ಜಮೀನು ಇದೆ.
ಖಾತೆ
ಎ ಸಿ ಕೊಟ್ಟರೆ ಆದೇಶ ಆಗೈತೆ. ನಾನು ಬರ್ತೀನಿ ಅಣ್ಣ.
ಲಕ್ಷ ಕೊಡೋದೇನು ಕಷ್ಟ ಏನಿಲ್ಲ ಸರ್ಕಾರಕ್ಕೆ. ಒಬ್ರು ಕೊಟ್ರೆ ಇನ್ನೊಬ್ರು
ಅಲ್ಲೇ
ನಾವು
ಆಯ್ತು ಆಯ್ತು ಇರು, ಆಯ್ತು ಇರು.
ವೈಯಕ್ತಿಕ ಕೊಡೋಣ ಗೌರ್ಮೆಂಟ್.
ಆಯ್ತು.
ಸರ್, ನಾನು ಮಾತು ಕೇಳ್ಕೊತೀನಿ ಸರ್. ಸರ್, ದಯವಿಟ್ಟು.
ಈಗ ಇರೋದು ಈಗ ಇವ್ರ ಮಕ್ಕಳೆಲ್ಲ ಅವನನ್ನೇ ನೋಡ್ಕೊಂಡು.
ನಾನೊಂದು ಮಾತು ಕೇಳ್ಕೊತೀನಿ ದಯವಿಟ್ಟು ಸರ್. ನಾನು ನನ್ನ ಇಲ್ಲಿ ನಾನು ಕೇಳೋದು ಏನು ಅಂತಂದ್ರೆ ಸರ್, ನನ್ನ ಗ್ರಾಮದ ಅಣ್ಣ ತಮ್ಮದಿರು ಇಲ್ಲಿ ಬಂದಿರೋ ಪ್ರಜೆಗಳಿಗೂ ಎಲ್ಲ ಕೈ ಮುಗಿದು ಕೇಳ್ಕೊತೀನಿ ಸರ್.
ನಿನಗೆ ಬರ್ತಾ ಇದೆಯಾ ಎರಡ್ ಸಾವಿರ?
ನಾನು ಇವತ್ತು
ಏ ಇರಪ್ಪ. ಆಮೇಲೆ ಈ ವರ್ಕ್ ಕಂಪ್ಲೀಟ್ ಆಗಿಲ್ಲ, ನಮ್ಗೆ. ಮೂಡ ವರ್ಕ್ ನಮ್ಮೂರ್ದು ಕಂಪ್ಲೀಟ್.
ಇನ್ನು ಸ್ವಲ್ಪ ಇದೆ.
ಮಾಡಿಸ್ಕೊಡೋದು. ಏ, ಮಾಡಿಸ್ಕೊಡ್ತೀನಿ ಬಿಡಯ್ಯ.
ನಿಮ್ಮ ಮೂಡ ಏನು? ನಿಮ್ಮ ಮೂಡ ಏನು?
ಅದೇ ಆಧಾರ ಸರ್ ನಮ್ಗೆ ಭೂಮಿ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.